ಅದೊಂದು ಕಾಲವಿತ್ತು, ನಿತ್ಯವೂ ಗಲಭೆ. ಕ್ಲಾಸಿಗೆ ಹೋಗಬೇಕಾದ ಮಕ್ಕಳ ಕೈಯಲ್ಲಿ ಕಲ್ಲುಗಳು, ಓದಬೇಕೆಂದರೂ ಇಲ್ಲದ ಶಾಲೆಗಳು, ಉಗ್ರರ ಬೆಂಕಿಗೆ ಬಲಿಯಾಗಿದ್ದವು ಶಾಲೆಗಳು. ಭವಿಷ್ಯ ಕಾಣದ ಮಕ್ಕಳ ಕಣ್ಣಿಗೆ ಕಾಣುತ್ತಿದ್ದದ್ದು ಬರೀ ಹಿಂಸೆ, ಮಕ್ಕಳ ತಲೆಗೆ ಹೋಗುತ್ತಿದ್ದದ್ದು ಬರೀ ಮತಾಂಧತೆ. ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದು ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು. ಕಾಶ್ಮೀರವನ್ನು ಭಾರತದಿಂದ ಮಾನಸಿಕವಾಗಿ ಬೇರ್ಪಡಿಸಿದ್ದ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾಗುತ್ತಲೇ ಹಿಮಕಣಿವೆಯ ಚಿತ್ರಣವೇ ಬದಲಾಯಿತು. ಕಲ್ಲು ಹಿಡಿದಿದ್ದ ಕೈಗಳಿಗೆ ಪೆನ್ನು ಬಂತು. ಯುವಕರ ಮನದಲ್ಲಿ ಆಶಾಕಿರಣ ಮೂಡಿತು. ಕಾಶ್ಮೀರದ ಮಕ್ಕಳಿಗೆ ಶಾಲೆಗಳು ಮತ್ತೆ ತೆರೆದುಕೊಂಡವು. ಹೀಗೆ ಅಲ್ಲಿ ಶಾಲೆಗಳನ್ನು ಶುರು ಮಾಡಿದ್ದು ಕೇವಲ ಅಲ್ಲಿನ ಸರ್ಕಾರ ಮಾತ್ರವಲ್ಲ, rashtriya swayamsevak sangh ದ ಉಪಘಟಕವಾದ Sewa Bharati. ಅಂದಿನಿಂದ ಇಂದಿನವರೆಗೆ ಸೇವಾ ಭಾರತಿಯ ಈ ಪ್ರಯತ್ನ ನಿಜಕ್ಕೂ ನಂಬಲಾಗದ ಸತ್ಯವಾಗಿ ಹೊರಹೊಮ್ಮಿದೆ. ಒಂದರ್ಥದಲ್ಲಿ ಚಮತ್ಕಾರವೇ ನಡೆದು ಹೋಗಿದೆ. RSS ಸ್ಥಾಪನೆಗೊಂಡ ದಿನದಿಂದಲೂ ಭಾರತೀಯ ಸಂಸ್ಕೃತಿ, ಪರಂಪರೆ, ಸಮಗ್ರತೆ ರಕ್ಷಣೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವುದು ದೇಶಕ್ಕೆ ತಿಳಿದೇ ಇದೆ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾದ ಬಳಿಕ RSS ಸೇವಾ ಭಾರತಿಯ ಮೂಲಕ jammu kashmir ರಾಜ್ಯದ ಮೂಲೆ ಮೂಲೆಗೂ ತಲುಪಿದೆ. ಅಷ್ಟೇ ಅಲ್ಲ, ಅಲ್ಲಿ ಇದುವರೆಗೆ ಸಾವಿರದ ಇನ್ನೂರ ಐವತ್ತು ಶಾಲೆಗಳನ್ನು ಆರಂಭಿಸಿದೆ. ಆ ಮೂಲಕ ಇಷ್ಟು ದಿನ ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸುವಲ್ಲಿ ಯಶಸ್ವಿಯಾಗಿದೆ. ಈ ಶಾಲೆಗಳಲ್ಲಿ kashmiriyatನ ನಿಜವಾದ ಅರ್ಥವನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡುವ ಪ್ರಯತ್ನ ನಿರಂತರವಾಗಿ ಸಾಗಿದೆ. kashmiriyat ಮೂಲಕ ಅಲ್ಲಿನ ಮಕ್ಕಳಲ್ಲಿ ದೇಶಭಕ್ತಿಯನ್ನ ಜಾಗೃತಗೊಳಿಸುವ ನಿರಂತರ ಕಾರ್ಯಕ್ರಮವನ್ನ Sewa Bharati ಮಾಡುತ್ತಿದೆ. ಈ ಮಹತ್ವದ ಉದ್ದೇಶದೊಂದಿಗೆ ಆರಂಭವಾದ ಸೇವಾ ಭಾರತಿಯು ಏಕಲ್ ವಿದ್ಯಾಲಯ ಅಭಿಯಾನ ಯೋಜನೆಯಡಿ ಕಾಶ್ಮೀರದ ಕಣಿವೆಯಲ್ಲಿ ಇನ್ನಷ್ಟು ಶಾಲೆಗಳನ್ನು ಶುರು ಮಾಡುವತ್ತ ಹೆಜ್ಜೆ ಇಟ್ಟಿದೆ. ಉಗ್ರರ ತಾಣವಾಗಿರುವ ಬಾರಾಮುಲ್ಲಾದಲ್ಲಿ ನೂರ ಎಂಬತ್ತು ಏಕಲ್ ವಿದ್ಯಾಲಯಗಳನ್ನ ತೆರೆದು ಅಲ್ಲಿ ಶಿಕ್ಷಣದ ಕೊರತೆ ಆಗದಂತೆ ನೋಡಿಕೊಳ್ಳಲಾಗ್ತಿದೆ.
ಕಳೆದ ಎರಡು ವರ್ಷಗಳ ಹಿಂದೆ ಎಂಟುನೂರಷ್ಟಿದ್ದ ಶಾಲೆಗಳ ಸಂಖ್ಯೆ ಈಗ ಸಾವಿರದ ಇನ್ನೂರ ಐವತ್ತಕ್ಕೆ ಏರಿದೆ. ಸೇವಾ ಭಾರತಿಯ ಈ ಕಾರ್ಯಕ್ಕೆ ಇಲ್ಲಿನ ಕೆಲ ಮೂಲಭೂತವಾದಿ ಮನಸ್ಥಿತಿಗಳಿಂದ ವಿರೋಧ ವ್ಯಕ್ತವಾಗಿದೆ. ಏಕಲ್ ವಿದ್ಯಾಲಯ ಅಭಿಯಾನ ಮೂಲಕ RSS ಕಾಶ್ಮೀರ ಕಡೆಯಲ್ಲಿ ಮತ್ತೆ ಹಿಂಸೆಗೆ ಪ್ರಚೋದನೆ ನೀಡುತ್ತಿದೆ ಎಂದು ಮೂಲಭೂತವಾದಿಗಳು ಕೆಂಡ ಕಾರಿದ್ದಾರೆ. ಯಾಕೆ ಈ ವಿರೋಧ? ಸೇವಾ ಭಾರತಿಯ ಶಾಲೆಗಳಲ್ಲಿ ಓದುತ್ತಿರುವವರಲ್ಲಿ ಬಹುತೇಕರು ಭಾರತೀಯ ಮುಸ್ಲಿಂ ವಿದ್ಯಾರ್ಥಿಗಳು. ಇವರ ಪೈಕಿ ಬಾಲಕಿಯರು ಇದ್ದಾರೆ. ಅಲ್ಲದೆ ಶಾಲೆಗಳಲ್ಲಿ ಪಾಠ ಮಾಡ್ತಾ ಇರುವವರ ಪೈಕಿ ಬಹುತೇಕರು ಮುಸ್ಲಿಮರೇ. ಇದಲ್ಲದೆ ಶಾಲೆಗಳನ್ನು ಗ್ರಾಮ ಸಮಿತಿಗಳು ಮೇಲ್ವಿಚಾರಣೆ ಮಾಡುತ್ತವೆ. ಇದರಿಂದ ಇಸ್ಲಾಂ ಮೂಲಭೂತವಾದಿಗಳ ದುರುದ್ದೇಶ ಈಡೇರಿಸಿಕೊಳ್ಳುವುದು ಕಷ್ಟವಾಗಿದೆ. ಇದು ಇಸ್ಲಾಂ ಧರ್ಮದ ಮೇಲಿನ ದಾಳಿ ಅನ್ನೋ ರೀತಿಯಲ್ಲಿ ಪ್ರಚಾರ ಮಾಡಲಾಗ್ತಾ ಇದೆ. ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ಕೊಲೆ ಬೆದರಿಕೆ ಕರೆಗಳು ಬರುತ್ತಿವೆ. ಆದರೂ ಸೇವಾ ಭಾರತಿಯ ಪ್ರಯತ್ನದ ಮೇಲೆ ಇದ್ಯಾವುದೂ ಪ್ರಭಾವ ಬೀರಿಲ್ಲ. ಏಕಲ್ ವಿದ್ಯಾಲಯ ಅಭಿಯಾನ ಅಂದ್ರೆ ಏನು? ಈ ಯೋಜನೆಯ ಮುಖ್ಯ ಉದ್ದೇಶವೇ ವಿದ್ಯಾರ್ಥಿಗಳಿಗೆ kashmiriyat, ದೇಶಪ್ರೇಮ ಮತ್ತು ಹಿಂದೂಸ್ತಾನಿಗಳ ನಿಜವಾದ ಜೀವನ ಮೌಲ್ಯಗಳನ್ನ ಕಲಿಸುವುದಾಗಿದೆ. ಇಡೀ ವ್ಯವಸ್ಥೆಯ ಉಸ್ತುವಾರಿ ವಹಿಸಿಕೊಂಡಿರುವವರೆಲ್ಲರೂ ಕಾಶ್ಮೀರದ ಯುವಕರು. ಅವರು ಈ ಯೋಜನೆಯನ್ನು ತಮ್ಮ kashmiriyat ಉಳಿಸುವ ಹೋರಾಟ ಎಂದೇ ಭಾವಿಸಿದ್ದಾರೆ. ಏಕಲ್ ವಿದ್ಯಾಲಯಗಳು ಒಂದು ದಶಕದಿಂದ ಈ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಮತ್ತು ಸಾಕಷ್ಟು ಬೆಂಬಲವನ್ನು ಗಳಿಸಿವೆ. ತಮ್ಮ ಮಕ್ಕಳು ಕಲ್ಲು ತೂರಾಟಗಾರರಾಗುವುದು ನಮಗೆ ಇಷ್ಟ ಇಲ್ಲ, ಅವರು ಇಲ್ಲಿ ಒಳ್ಳೆಯ ಶಿಕ್ಷಣ ಪಡೆಯುತ್ತಿದ್ದಾರೆ ಎಂಬುದು ಸ್ಥಳೀಯ ಪೋಷಕರ ಅಭಿಪ್ರಾಯವಾಗಿದೆ. ಶಾಲೆಯ ವಿದ್ಯಾರ್ಥಿಗಳು ಸ್ವಾತಂತ್ರ್ಯ ದಿನ, ಗಣರಾಜ್ಯೋತ್ಸವ ಮತ್ತು ಇತರ ಎಲ್ಲಾ ಪ್ರಮುಖ ಸ್ಥಳೀಯ ಮತ್ತು ರಾಷ್ಟ್ರೀಯ ಹಬ್ಬಗಳನ್ನ ಆಚರಿಸ್ತಾ ಇದ್ದಾರೆ. ಈ ಒಂದು ಸಂಸ್ಕಾರವನ್ನು Sewa Bharati ಮಕ್ಕಳಲ್ಲಿ ಬೆಳೆಸುತ್ತಿದೆ. ಸೇವಾ ಭಾರತೀಯರಲ್ಲಿರುವ ಬಹುತೇಕರು ಭಾರತದ ಮುಸ್ಲಿಮರು. ಇವರು ಐದಾರು ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಲ್ಲಿ ಸೇವಾ ಮನೋಭಾವನೆ ಮೂಡಿಸಿದ ಕೀರ್ತಿ RSS ನ ಸೇವಾ ಭಾರತಿಗೆ ಸಲ್ಲುತ್ತದೆ.